ಗಿಡ ನೆಡುವುದರ ಮುಖಾಂತರ ಕಿರು ಚಿತ್ರೀಕರಣಕ್ಕೆ ಚಾಲನೆ. ಮೂಡಿಗೆರೆ. ಇಂದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಸೃಜನಶೀಲ ಯುವ ಸಂಘ ರಿಜಿಸ್ಟರ್ಡ್ ಇವರ ಮುಖ್ಯ ಭೂಮಿಕೆಯಲ್ಲಿ ಮೂಡಿಬರುತ್ತಿರುವ 1999 ಕಿರುಚಿತ್ರಕ್ಕೆ ವಾಯ್ಸ್ ಆಫ್ ಕ್ರಿಯೇಟಿವ್ ಹಾಗೂ ಕಾಫಿನಾಡು ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಸಹಕಾರವೂ ಕೂಡ ಇದ್ದು, ಮೂಡಿಗೆರೆ ತಾಲೂಕಿನ ಬಿಳಗುಳ ಗ್ರಾಮದಲ್ಲಿ ಇಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ದೇಶಭಕ್ತಿ ತುಂಬಿರುವ ಕಿರುಚಿತ್ರಕ್ಕೆ ಪ್ರಕೃತಿಯ ಆಶೀರ್ವಾದವಿರಲಿ ಎಂದು ಶಾಲೆಯಲ್ಲಿ ಹಣ್ಣಿನ ಗಿಡ ನೆಡುವುದರ ಮೂಲಕ ಚಿತ್ರೀಕರಣಕ್ಕೆ ಚಾಲನೆಯನ್ನ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕಿರುಚಿತ್ರ ನಿರ್ದೇಶಕರಾದ ನವೀನ್ ಆನೆದಿಬ್ಬ ಇವರು ಪ್ರಕೃತಿಯಿಂದ ನಾವೆಲ್ಲರೂ, ನಮ್ಮಿಂದ ಪ್ರಕೃತಿಯಲ್ಲ, ನಾವೆಲ್ಲರೂ ಶುಭ ಸಮಾರಂಭಗಳಲ್ಲಿ ಗಿಡ ನೆಡುವುದನ್ನ ರೂಢಿಸಿಕೊಳ್ಳಬೇಕು ಎಂದು ಹಿತವಚನವನ್ನ ನುಡಿದು ತಂಡದಲ್ಲಿ ನನ್ನ ಸಂಪೂರ್ಣ ಸಹಕಾರವಿದೆ ಎಂದರು. ನಂತರ ಹಸೈನರ್ ಬಿಳಗೋಳ ಇವರು ಚಿತ್ರತಂಡಕ್ಕೆ ತನ್ನ ಸಂಪೂರ್ಣ ಸಹಕಾರವನ್ನ ನೀಡುವುದಾಗಿ ಶುಭ ನುಡಿದರು. ಹಾಗೂ ಶಾಲೆಯ ದೈಹಿಕ ಶಿಕ್ಷಕರು ಚಿತ್ರತಂಡವು ನಮ್ಮ ಶಾಲೆಯಲ್ಲಿ ಗಿಡ ನೆಡುವುದರ ಮೂಲಕ ಚಿತ್ರೀಕರಣವನ್ನ ಆರಂಭಿಸಿದ್ದು ಶಾಲೆಯ ಶಿಕ್ಷಕರು ಹಾಗೂ ಮಕ್ಕಳಿಗೆ ಬಹಳ ಸಂತಸವಾಗಿದೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ನಂತರ ಸೃಜನಶೀಲ ಯುವ ಸಂಘದ ಕಾರ್ಯದರ್ಶಿ ಹಾಗೂ ಈ ಒಂದು ಕಿರುಚಿತ್ರದ ನಿರ್ದೇಶಕಿ ಆದಂತಹ ವಿಜಯಲಕ್ಷ್ಮಿ ಇವರು ಇದೊಂದು ದೇಶದ ಆಗುಹೋಗುಗಳ ಅದ್ಭುತ ಕಥೆಯುಳ್ಳ ಚಿತ್ರವಾಗಿದ್ದು ಎಲ್ಲರ ಸಹಕಾರವೂ ಅತ್ಯಗತ್ಯ ಹಾಗೂ ಎಲ್ಲರ ಆಶೀರ್ವಾದವೂ ಸದಾ ತಂಡದ ಮೇಲಿರಲಿ ಎಂದು ಮನವಿಯನ್ನ ಮಾಡಿಕೊಂಡರು. ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಹಸೈನರ್, ಡಾಕ್ಟರ್ ಅನುಷ್ ಹಾಗೂ ನವೀನ್ ಆನೆದಿಬ್ಬ, ಮಂಜು, ಆಲ್ವಿನ್ ಹಾಗೂ ಜಾಯ್ಶಿ ಹಾಗೂ ಜಗತ್, ಮೋನಿಕಾ ಹಾಗೂ ಆದರ್ಶ್, ವಿಜಯಲಕ್ಷ್ಮಿ ಎಂಬಿ ಹಾಗೂ ಅಭಿಜಿತ್, ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಮತ್ತು ಚಿತ್ರತಂಡ ಹಾಗೂ ಪುಟಾಣಿ ಮಕ್ಕಳು, ಕಲಾವಿದರು, ಕಲಾ ಪೋಷಕರು ಉಪಸ್ಥಿತರಿದ್ದರು.
ನಾವು ಆ ಮುಹೂರ್ತವನ್ನ ಮಾಡಬೇಕು, ಶುಭಾರಂಭವನ್ನ ಇಲ್ಲಿಂದನೇ ಪ್ರಾರಂಭಿಸಬೇಕು ಅಂತೇಳಿ ನೆನಪಿಸ್ಕೊಂಡಾಗ ಸೊ ಹಸೇನಾರ್ ಅವ್ರ ಜೊತೆ ಮಾತಾಡಿದ್ವಿ. ಹಸೇನಾರ್ ಸರ್ ಕೂಡ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ನಮ್ದೇ ಶಾಲೆ ಇದೆ, ನಮ್ಮ ಶಾಲೆಯಲ್ಲಿ ಮಾಡೋಣ ಅಂತ ಹೇಳಿ ವಿನಯಪೂರ್ವಕವಾಗಿ ಹೇಳಿದ್ರು. ಹಾಗೇನೆ ಶಾಲಾ ಮುಖ್ಯ ಶಿಕ್ಷಕರು ಹಾಗೂ SDMC ಅಧ್ಯಕ್ಷರಿಗೆ ಮಾತಾಡಿದಾಗ ಸೊ ಅನುವು ಮಾಡಿ ಕೊಟ್ಟಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ನಮ್ಮ ಚಿತ್ರತಂಡದ ಪರವಾಗಿ ಹಾಗೂ ಎಲ್ಲರೂ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಸೊ ಅದೇ ರೀತಿಯಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಇದೊಂದು ಪ್ರೇರಣೆ ಆಗ್ಲಿ. ಯಾವುದೇ ಒಂದು ಶುಭ ಸಮಾರಂಭ ಆಗಿರ್ಲಿ, ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ನಾವು ಒಂದು ಗಿಡವನ್ನ ನೆಡೋದು ಅಥವಾ ಒಳ್ಳೆಯ ಒಂದು ವಾತಾವರಣಕ್ಕೆ ಕೊಡುಗೆಯಾಗಿ ಕೊಡ್ಲಿಕ್ಕೆ ಸಾಕಾರ ಆಗುತ್ತೆ ಅಂತ ಹೇಳ್ತಾ, ನೀವು ಕೂಡ ನಿಮ್ದು ಯಾವ್ದೇ ಒಂದು ಬರ್ತಡೇ ಇರ್ಬೋದು, ಮನೆ ಕಾರ್ಯಕ್ರಮ ಇರ್ಬೋದು, ಯಾವ್ದಾದ್ರು ಒಂದು ಕಾರ್ಯಕ್ರಮ ಇದ್ರೆ ನಿಮಗೆ ಎಲ್ಲಾದ್ರೂ ಒಂದ್ ಕಡೆ ಖಾಲಿ ಜಾಗ ಅನ್ಸಿದ್ರೆ ಅಥವಾ ಎಲ್ಲಾದ್ರೂ ಒಂದು ಜಾಗ ಸಿಕ್ಕಿದ್ರೆ ನೀವು ಕೂಡ ಇದೇ ತರದ ಕೆಲಸ ಮಾಡಿ ಪರಿಸರದ ಜೊತೆಗೆ ಪ್ರಕೃತಿ ಜೊತೆಗೆ ನಾವೆಲ್ಲರೂ ಬೆಳೆಯೋಣ. ಯಾಕಂದ್ರೆ ಪ್ರಕೃತಿಯಿಂದ ನಾವು, ನಮ್ಮಿಂದ ಪ್ರಕೃತಿ ಅಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗಣ್ಯರು ಹಾಗೂ ಶಿಕ್ಷಕರು ಹಾಗೂ ಇಲ್ಲಿರುವಂತ ಎಲ್ಲ ಕಲಾವಿದರು ಎಲ್ಲರೂ ಕೂಡ ಒಟ್ಟಿಗೆ ಈ ಗಿಡವನ್ನು ನೆಡೋದ್ರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾರೆ. ಸೊ ವಿಶೇಷವಾಗಿ ಈ ಒಂದು ಚಿತ್ರೀಕರಣದಲ್ಲಿ ಛಾಯಾಚಿತ್ರ ಗ್ರಾಹಕರಾಗಿ ನಮ್ಮ ಬಿಳುಗುಳದ ಮಂಜು ಅವರು ಛಾಯಾಚಿತ್ರ ಗ್ರಾಹಕರಾಗಿದ್ದಾರೆ. ಅದೇ ರೀತಿಯಲ್ಲಿ ಈ ಚಿತ್ರೀಕರಣದಲ್ಲಿ ನಡೆಯುವಂತ ಎಲ್ಲ ನೃತ್ಯ ಸಂಯೋಜನೆಯನ್ನ ಆದರ್ಶ್ ಅವರು ಹಳ್ಳದಗಂಡಿ ಆದರ್ಶ್ ಅವರು ಮಾಡ್ತಾರೆ. ಸೊ ಈ ಚಿತ್ರದಲ್ಲಿ ಬರುವಂತ ಏನು ಹಾಡು ಅಥವಾ ಏನು ಹಿನ್ನೆಲೆ ಗಾಯನವನ್ನ ಮೋನಿಕಾ ಅವರು ಮಾಡ್ತಾರೆ. ಹಾಗೆ ನಿರ್ದೇಶನವನ್ನ ವಿಜಯಲಕ್ಷ್ಮಿ ಹಾಗೂ ನಾನು ಇಬ್ರು ಸೇರ್ಕೊಂಡು.
ಆದ್ರೆ ದೇಶವನ್ನು ಕಾಯೋದು ಸೈನಿಕ. ಹಾಗಾಗಿ ಈ ದೇಶದ ಅತ್ಯಂತ ಗೌರವಪೂರ್ವಕವಾದಂತಹ ವ್ಯಕ್ತಿಗಳಲ್ಲಿ ಒಬ್ಬ ರೈತ ಮತ್ತು ಸೈನಿಕ ನಿಲ್ತಾರೆ. ಅವರ ನೆನಪಿನ ಅರ್ಥ ಮತ್ತು ಅವರ ಕಾರ್ಯಕ್ರಮದ ಅಥವಾ ಅವರ ವೃತ್ತಿಯನ್ನು ಹಿಡಿದು ಸೈನಿಕ ಎಂಬ ಒಂದು ಕಿರುಚಿತ್ರವನ್ನು ಮಾಡ್ತಾ ಇದ್ದಾರೆ ಮೂಡಿಗೆರೆ ಆಸುಪಾಸುಗಳಲ್ಲಿ. ವಾಯ್ಸ್ ಆಫ್ ಕ್ರಿಯೇಷನ್ ಮೂಡಿಗೆರೆ ಇವರು ಬಂದು ಇಲ್ಲಿ ಒಂದು ಗಿಡ ನೆಡೋದ್ರ ಮೂಲಕ ಪ್ರಕೃತಿಯನ್ನು ಕಾಪಾಡುವ ಒಂದು ಸಂದೇಶವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ನಮ್ಮ ಶಾಲೆಯನ್ನು ಆಯ್ಕೆ ಮಾಡಿಕೊಡೋದಕ್ಕೆ ಆ ವಾಯ್ಸ್ ಆಫ್ ಕ್ರಿಯೇಷನ್ ಅನ್ನು ಎಲ್ಲ ತಂಡದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಶಾಲಾ SDMC ಅಧ್ಯಕ್ಷರು, ಸರ್ವ ಸದಸ್ಯರುಗಳು, ಹಾಗೆ ನಮ್ಮ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಎಲ್ಲ ಶಿಕ್ಷಕ ಬಂಧುಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ಎಲ್ಲ ಕಲಾವಿದರು ಮತ್ತು ಎಲ್ಲ ಇದರಲ್ಲಿ ಭಾಗವಹಿಸುವಂತಹ ಸರ್ವರನ್ನ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಹೀಗೆ ಆಗ್ತಾ ಇರಲಿ, ಮತ್ತೆ ಗಿಡ ಮರಗಳನ್ನ ನೆಡುವುದ್ರ ಮೂಲಕ ಈ ಪ್ರಕೃತಿಯನ್ನ ಕಾಪಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಂದೇ ಲೈನ್ ನಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೇನೆ ಆ ಸೈನಿಕ ಖಂಡಿತವಾಗಿ ಈ ದೇಶದ ಅತ್ಯಂತ ಒಂದು ಶ್ರೇಷ್ಠ ಹೆಸರದು, ಅದು ಕೂಡ ಒಂದು ಕಿರುಚಿತ್ರದಲ್ಲಿ ಸಾಧನೆಯನ್ನ ಮಾಡ್ಲಿ, ಮತ್ತೆ ಇನ್ನೊಂದಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡೋಕೆ ಮತ್ತು ಸಮಾಜದ ತೊಡಕುಗಳನ್ನ ಎತ್ತಿ ತೋರ್ಸೋಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿ, ಮತ್ತೆ ಅವರಿಗೆ ಆರ್ಥಿಕವಾಗಿ ಮತ್ತು ಸಮಾಜಮುಖಿ ಸಹಾಯ ಮಾಡ್ಲಿಕ್ಕೆ ಆ ದಯಾಮಯನು ಒಂದು ಒಳ್ಳೆಯ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್.